ಅಂದರೆ ಗಟ್ ಅಂತ ನಾವೇನು ಕರಿತೀವಿ, ಓಕೆ, ಆ ಗಟ್ಟಿನ ಹೆಲ್ತ್.
ಇದು ಫಸ್ಟ್ ಬ್ರೈನು, ಸೆಕೆಂಡ್ ಬ್ರೈನು. ಯಾಕೆಂದರೆ ಇಲ್ಲಿ ಏನು ಹಾಕ್ತೀವಿ ಇಲ್ಲಿ ಆಗ್ತಾ ಇರುತ್ತೆ.
Okay okay okay.
You are what eat.
ಏನೋ ಒಂದು ಟೆನ್ಷನ್ ಆದಾಗ ಸಂಕಟ ಆಗ್ತಾ ಇದೆ ನನಗೆ, ಭಯ ಆದಾಗ ಹೊಟ್ಟೆಲಿ ಸಂಕಟ ಆಗುತ್ತೆ.
ಹೌದು,
ಸೊ ಅಂದರೆ ಅಲ್ಲಿ ಏನೋ ಎಫೆಕ್ಟ್ ಆಗ್ತಾ ಇದೆ ಅಂತ ಅರ್ಥ ಗಟ್ಟಲ್ಲಿ.
ಅದಕ್ಕೆ ಇತ್ತೀಚೆಗಿನ ರಿಸರ್ಚ್ ಏನು ಹೇಳುತ್ತೆ ಅಂದರೆ, ಮೂಲ ಆಹಾರ ಬೇಕು ಗಟ್ಟಿಗೆ, ಪ್ರೋಸೆಸ್ ಆಗಬಾರ್ದು, ಆಗಿದ್ದರೆ ಮಿನಿಮಲ್ ಪ್ರೋಸೆಸ್.
ಮೂಲ ಆಹಾರ ಅಂದರೆ ಪ್ರೊಸೆಸ್ಡ್ ಆಗದೆ ಇರುವಂಥದ್ದು. ಓಕೆ, ಮಿನಿಮಲ್ ಪ್ರೊಸೆಸ್ ಆಗಿರ್ಬೇಕು, ಕರೆಕ್ಟ್.
ಅಂದರೆ ನೀವು ಫುಡ್ ಕಟ್ ಮಾಡಿದ ತಕ್ಷಣವೇ ಇಪ್ಪತ್ತೈದು ಪರ್ಸೆಂಟ್ ಕಟ್ ಮಾಡೋದೊಂದು ಸ್ವ ಸ್ವಲ್ಪ ಹೊತ್ತಿನಲ್ಲಿ ಹೋಗ್ಬಿಡುತ್ತೆ ಎಲ್ಲ, ಎಲ್ಲ ನ್ಯೂಟ್ರಿಯೆಂಟ್ಸ್ ಹೋಗ್ಬಿಡುತ್ತೆ.
ಓಕೆ ಓಕೆ.
ಕಟ್ ಮಾಡಲೇಬಾರ್ದು, ಹಂಗೆ ತಿನ್ನಬೇಕು.
ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ತಾಯಿ ಬೇರು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಈ ತಾಯಿ ಬೇರು ಕಾರ್ಯಕ್ರಮ ಇತ್ತೀಚೆಗೆ ಶುರು ಮಾಡಿದ್ದು. ಇದರಲ್ಲಿ ನಾವು ನಮ್ಮ ಹೆಲ್ತ್ ಬಗ್ಗೆ, ನಮ್ಮ ಆಹಾರದ ಬಗ್ಗೆ, ನಮ್ಮ ಜೀವನ ಶೈಲಿಯ ಬಗ್ಗೆ, ಇದ್ರ ಬಗ್ಗೆ ಮಾತಾಡ್ತೀವಿ. ಇದನ್ನು ಮಾತಾಡೋದಕ್ಕೆ ನಮ್ಮೊಂದಿಗೆ ಕಳೆದ ಕೆಲವು ಸಂಚಿಕೆಗಳಿಂದ ಜಾಯ್ನ್ ಆಗ್ತಾ ಇದ್ದಾರೆ ಗ್ರೀನ್ ಪಾತ್ ಸಂಸ್ಥೆಯ ಮಾಲೀಕರು ಮತ್ತು ಸಾವಯವ ಜೀವನ ಶೈಲಿ, ಸಾವಯವ ಕೃಷಿ ಪದ್ಧತಿ, ಸಾವಯವ ಆಹಾರ ಈ ಒಂದು ಚಳವಳಿಯ ಈ ಒಂದು ಚಳವಳಿಯಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸಿರುವಂಥ HR JAYARAM ಅವರು. ಸರ್, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ತೆ ಸರ್.
ನಮಸ್ತೆ ಸರ್. ಕಳೆದ ಕೆಲವು ಸಂಚಿಕೆಗಳಲ್ಲಿ ನಾವು ಈ ಒಂದು ಆಹಾರದ ಬಗ್ಗೆ ಮಾತಾಡಿದ್ವಿ, ಮಿಲೆಟ್ಸ್ ಬಗ್ಗೆ ಮಾತಾಡಿದ್ವಿ, ಒರಿಜಿನಲ್ ಮೂಲ ಆಹಾರ ಅಂದರೆ ಏನು ಅನ್ನೋದ್ರ ಬಗ್ಗೆ ಮಾತಾಡಿದ್ವಿ, ಸಾಕಷ್ಟು ವಿಚಾರಗಳು ಮಾತಾಡಿದ್ವಿ. ಆದರೆ ಒಂದು ನನಗೆ ಭಾಳ ಪ್ರಮುಖ ಅನಿಸೋದು, ಆಹಾರವನ್ನು ನಾವು ತಿಂದ ಮೇಲೆ ಎಲ್ಲಿ ಹೋಗುತ್ತೆ? ಓಕೆ, ಸೊ ಆ ಒಂದು ಜಾಗ ಅಂದರೆ ಗಟ್ ಅಂತ ನಾವೇನು ಕರಿತೀವಿ, ಓಕೆ, ಆ ಗಟ್ಟಿನ ಹೆಲ್ತ್ ಇತ್ತೀಚೆಗೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಕಾನ್ಷಿಯಸ್ ಬೆಳೀತಾ ಇದೆ. ಸೊ ನಾನು ಕಳೆದ ಕೆಲವು ಒಂದು ಸಂಚಿಕೆಯಲ್ಲಿ ಹೇಳಿದೆ ಕೂಡ, ನಾವು ಗಟ್ ಫೀಲಿಂಗ್ ಅಂತ ಇಂಗ್ಲೀಷಲ್ಲಿ ಕರಿತೀವಿ ಮತ್ತು ನಾವು ಕರಳು ಚುರುಕ್ ಅಂತ ಅಂತೀವಿ. ಸೊ ಈ ಕರಳು ಯಾಕೆ ಚುರುಕ್ ಅನ್ಸುತ್ತೆ, ಮನಸ್ಸು ಚುರುಕ್ ಅನ್ ಅನ್ಬೇಕಲ್ವಾ ಅನ್ನೋದು ಪ್ರಶ್ನೆ ಬರುತ್ತೆ ಅಲ್ವಾ? ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಗಟ್ ಬಗ್ಗೆ? ಅಂದರೆ ಈ ಒಂದು ಇದ್ರ ಹೆಲ್ತ್ ಬಗ್ಗೆ, ಇದರ ಇದನ್ನು ಚೆನ್ನಾಗಿ ಇಟ್ಕೊಳ್ಳೋದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇದು ಭಾಳ ಮುಖ್ಯವಾದ ಒಂದು ಸಬ್ಜೆಕ್ಟ್ ಇದು, ಈ ಟಾಪಿಕ್, ಈ ಗಟ್ ಹೆಲ್ತ್ ಅನ್ನೋದು. ಆಮೇಲೆ ಇತ್ತೀಚೆಗೆ ಈ ಗಟ್ ಹೆಲ್ತ್ ಬಗ್ಗೆ ತುಂಬ ದೊಡ್ಡ ರಿಸರ್ಚ್ ಆಗ್ತಾಯಿದೆ.
ಓಕೆ. ಹ್ಞೂ
ವಿಜ್ಞಾನಿಗಳು, ವೈದ್ಯರು, ಯಾಕೆ ಅಂದರೆ ಅವ್ರಿಗೆ ಈಗ ನಾವು ಕ ಗಟ್ಟು ಬಗ್ಗೆ ತಿಳ್ಕೊಂಡಿರೋದೇ ಕಡಿಮೆ, ಅದನ್ನು ಬರೀತಾರೆ ಅವರು, ನಾವು ಪೂರ್ತಿ ಅರ್ಥ ಮಾಡ್ಕೊಂಡಿಲ್ಲ ಅಂತ.
ಹ್ಞೂ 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 ಹ್ಞೂ
ಈ ಗಟ್ ಅಂದರೆ ಅಂದರೆ ಏನಂದರೆ ಬರೀ ನಾವು ದೊಡ್ಡ ಕರುಳು ಸಣ್ಣ ಕರುಳು ಅದೊಂದೇ ಅಲ್ಲ. ಹೌದು, ದೊಡ್ಡ ಕರುಳು ಸಣ್ಣ ಕರುಳು ಇದೆ, ಕೋಲನ್ ಅಂತ ಇದೆ. ಈ ಗಟ್ ಅಂತಂದರೆ entire digestive system plus also waste management.
Okay ಹ್ಞೂ Okay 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 ಹ್ಞೂ ಹ್ಞೂ ಹ್ಞೂ
ಈ ನಾವು ಏನೇನು ತಿಂತೀವಿ ಅದು ಹೊರಗಡೆ ಹೋಗ್ಬೇಕಲ್ಲ,
ಕರೆಕ್ಟ್. ಹ್ಞೂ
ಆ ಎರಡಕ್ಕೂ ನಿಕಟವಾದ ಸಂಬ ಸಂಬಂಧ ಇದೆ.
ಹೌದು.
ನಾವು ಈ ಗಟ್ಟು ಅಂತ ಅಂದರೆ ಏನು ಮಾಡುತ್ತೆ ಗಟ್ಟು ಅಂದರೆ, ಗಟ್ಟು ಒಂದು ಡೆಫಿನೇಷನ್ನು. ಈ ಗಟ್ಟು ಈ ನಾವೇನು ಆಹಾರ ತಗೊಳ್ತೀವಿ ಅದನ್ನು ಜೀರ್ಣ ಮಾಡಿ ಆ ನ್ಯೂಟ್ರಿಯೆಂಟ್ಸನ್ನು ಎಲ್ಲ ಕಡೆ ಕಳಿಸುತ್ತೆ.
ಕರೆಕ್ಟ್. ಹ್ಞೂ
This is the work of you know basic fundamental work. ಆಮೇಲೆ ಅದೇನಾಗುತ್ತೆ ಮತ್ತು ಆ ವೇಸ್ಟ್ ಜನ್ರೇಟ್ ಆಗುತ್ತೆ, ಉಳಿಯುತ್ತದು, ಅದು ಕೋಲನ್ ಮುಖಾಂತರ ಹೊರಗಡೆ ಹೋಗ್ಬೇಕದು.
ಕರೆಕ್ಟ್.
ಇದು ಈ ಸಿಸ್ಟಮ್ ಇದು. ಬಟ್ ನಮಗೆ ಸಾಮಾನ್ಯ ಜನರಿಗೆ ಏನಾಗುತ್ತೆ, ನಾವು ಊಟ ಮಾಡ್ತೀವಿ, ಜೀರ್ಣ ಆಗುತ್ತೆ ಹೋಗುತ್ತೆ, ಅದೊಂದು ತಿಳುವಳಿಕೆ ಎಲ್ಲರಿಗೂ ನಮ್ಗೆ ಎಲ್ಲರಿಗೂ ಇದೆ. ಆದರೆ ಆ ಸಿಸ್ಟಮ್ ಏನಿದೆ ಅಂತ ನಾವು ನೋಡಿದಾಗ ಅದೊಂದು ದೊಡ್ಡ ಒಂದು ಭಾಳ ಸರ್ಪ್ರೈಸ್ಡ್ ನೋ ಆಶ್ಚರ್ಯಕರವಾದಂಥ ಒಂದು ಸಿಸ್ಟಮ್ ವರ್ಲ್ಡ್. ನಾವು ಅಂದ್ಕೊಂಡಿದ್ದೆ ನಮ್ಮದೊಂದೇ ಜೀವ ನಾವು ಅಂತ. ನಮ್ಮ ಜೀವದಲ್ಲಿ ಕೋಟ್ಯಾಂತರ ಟ್ರಿಲಿಯನ್ ಆಫ್ ಜೀವ ವ್ಯವಸ್ಥೆ ಇದೆ ನಮ್ಮಲ್ಲಿ.
ಓಕೆ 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 ಹ್ಞೂ ಹ್ಞೂ
ಸೊ ಈ ಗಟ್ಟಲ್ಲಿ ಏನಿದೆ ಅಂದರೆ ಭಾಳ ಮುಖ್ಯವಾಗಿ ಈ ಮೈಕ್ರೋಬ್ಸ್ ಅಂತ ಇದೆ, ಬ್ಯಾಕ್ಟೀರಿಯಾಸ್ ಇದೆ, ವೈರಸ್ ಇದೆ, ವೈರಸ್ಗಳಿದ್ದಾವೆ. ಇದೊಂದು ಸಿಸ್ಟಮ್ ಅಲ್ಲಿ ಒಂದು ವ್ಯವಸ್ಥೆ ಯಾವ ರೀತಿ ಇದೆ ಅಂತ ಅಂದರೆ ಇವೆಲ್ಲನೂ ಒಟ್ಟಾರೆ ಕೆಲಸ ಮಾಡ್ತವೆ.
ಓಕೆ ಓಕೆ
ನಮಗೊಂದು ಅನುಭವ ಏನಂತೆ, ಬ್ಯಾಕ್ಟೀರಿಯಾ ಅಂದರೆ ಕಾಯಿಲೆ ಬರುತ್ತೆ,
ಹೌದು,
ವೈರಸ್ ಅಂದರೆ ಕಾಯಿಲೆ ಬರುತ್ತೆ, ಇನ್ನೇನೋ ಆ ಆ ರೀತಿಯ ಒಂದು ತಿಳುವಳಿಕೆ ಇದೆಯಲ್ವಾ, ಬ್ಯಾಕ್ಟೀರಿಯಾ ಆಯಿತು ಇನ್ನೊಂದು ಆಯಿತು ಅಂತ. ಆದರೆ ನೋಡಿ ಈ ನೇಚರ್ ಯಾವ ರೀತಿ ಇದೆ ಅಂದರೆ ninety nine point nine percent ಈ ಗಟ್ ಬ್ಯಾಕ್ಟೀರಿಯಾ ಇದೆಯಲ್ಲ ಅವೆಲ್ಲ ಫ್ರೆಂಡ್ಲಿ ಬ್ಯಾಕ್ಟೀರಿಯಾಸ್, ಒಳ್ಳೆ ಬ್ಯಾಕ್ಟೀರಿಯಾ.
ಯಾ ಒಳ್ಳೆ ಬ್ಯಾಕ್ಟೀರಿಯಾಗಳು.
ಬ್ಯಾಕ್ಟೀರಿಯಾದಲ್ಲಿ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ.
ಕರೆಕ್ಟ್.
ನಾವು ಅಗ್ರಿಕಲ್ಚರ್ ಮಾತಾಡ್ದಲ್ಲ ಅದನ್ನೇ ಹೇಳ್ತೀವಿ ನಾವು, ಇನ್ಸೆಕ್ಟ್ಸು ಈ ಇದೆಲ್ಲ ಸಿಸ್ಟಮ್ ಇದೆಯಲ್ಲ ಹೆಚ್ಚು ಒಳ್ಳೆಯದೇ ಇದೆ. ಎಲ್ಲೋ ಒಂದು ಕಡೆ ಏನೋ ಏರುಪೇರು ಆಗಿಬಿಟ್ಟು ಒಂದು ದೊಡ್ಡ ಕೆಟ್ಟದ್ದು ಪವರ್ಫುಲ್ ಆಗಿಬಿಡುತ್ತೆ.
ಕರೆಕ್ಟ್.
ಸೊ ಈ ಎಂಟೈರ್ ಸಿಸ್ಟಮ್ ಇದೆಯಲ್ಲ, ಈ ಈ ಸಿಸ್ಟಮನ್ನು ಈ ಬ್ಯಾಕ್ಟೀರಿಯಾಸು ಮತ್ತು ಈ ವೈರಸಸ್ಸು ಮತ್ತು ಈ ಮೈಕ್ರೋಬ್ಸ್, ಅದಕ್ಕೆ ಗಟ್ ಮೈಕ್ರೋಬಯೋಮೆ ಅಂತ ಹೇಳ್ತಾರೆ. ಅಂದರೆ ವ್ಯವಸ್ಥೆ, ಅವು ಆಳ್ತವೆ, ರೂಲ್ ಮಾಡ್ತವೆ.
ಓಕೆ ಓಕೆ
ಅದಕ್ಕೆ ಸಪೋರ್ಟ್ ಮಾಡೋಂಥ ಒಂದು ಸಿಸ್ಟಮ್ ಕರಳು ಅದೆಲ್ಲ ಇದ್ದಾವೆ.
ಹ್ಞೂ ಹ್ಞೂ
ಈಗ ನಾವು ತಿಂದಿತ್ತು
ಸೊ ಅಂದರೆ ನೀವು ಹೇಳೋದೊಂದು ನೀವು ಹೇಳೋದು ಒಂದು ಸ್ವಲ್ಪ ನಾನು ಇದು ಮಾಡೋದಾದರೆ, ಅಂದರೆ ನಮ್ಮ ನಾ ನಮ್ಮ ಒಂದು ಸಲ ಮುಂಚೆ ನಾನು ಒಬ್ಬರ ಜೊತೆ ನಮ್ಮ ರಘು ಅವ್ರ ಜೊತೆ ಮಾತಾಡ್ತಿರ್ಬೇಕಾದ್ರೆ ಅವ್ರ ಜೊತೆ ಹಾಂ, ಅವರು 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 ಒಂದು ಮಾತು ಹೇಳಿದ್ರೆ ಅಂದರೆ, ನಮ್ಮ ಒಳಗಡೆ ಬ್ಯಾಕ್ಟೀರಿಯಾ ಇಲ್ಲ, ಬ್ಯಾಕ್ಟೀರಿಯಾ ಒಳಗಡೆ ನಾವಿದ್ದೀವಿ ಅಂತ.
ರಘು ಅವರು ತುಂಬ ದೊಡ್ಡ ತಿಳುವಳಿಕೆ ಇದ್ದವರು. ತುಂಬ ಕರೆಕ್ಟ್ ಅದು,
ಸೊ ಬ್ಯಾಕ್ಟೀರಿಯಾ ಮನೇಲಿ ನಾವಿದ್ದೀವಿ, ಆ್ಯಕ್ಚುಲಿ ನಮ್ಮ ಮನೇಲಿ ಬ್ಯಾಕ್ಟೀರಿಯಾ ಇಲ್ಲ.
ಖಂಡಿತ ನಿಜ. ಈಗ ನೋಡಿ, ನಾನು ಗಟ್ ಬಗ್ಗೆ ಹೇಳ್ತಾ ಇದೊಂದು ಇನ್ನೊಂದು ಹೇಳ್ಬೇಕಿದು ಭಾಳ ಮುಖ್ಯ.
ಹ್ಞೂ
ಯಾಕೆಂದರೆ ಈ ಸತ್ಯ ಅರ್ಥ ಮಾಡ್ಕೊಳ್ಳೋದಿಲ್ಲ ಅಂದರೆ ನಾವು ಸರಿಯಾದ ರೀತಿ ವ್ಯವಸ್ಥೆ ನಾವು ನಮಗೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಈಗ ನಮ್ಮ ಚರ್ಮ, ಸ್ಕಿನ್ ಇದೆ. ಇಲ್ಲಿ ಸ್ಕಿನ್ನಲ್ಲಿ ಒಂದು ಸಾವಿರ ವೆರೈಟಿ ಸ್ಪೀಷೀಸ್ ಇದೆ, ಸೆಲ್ಸ್, ಬ್ಯಾಕ್ಟೀರಿಯಾಸು, ಸಿಸ್ಟಮ್ ಎಲ್ಲ ಇದೆ, ಮೈಕ್ರೋಬ್ಸ್. ಒಂದು ಸಾವಿರ, one thousand species are there. ಇಲ್ಲಿ ನಮ್ಮ ಕಣ್ಣು ಕಾಣುತ್ತಾ?
ನೀರು ಕಾಣಲ್ಲ.
ಆ ಸಿಸ್ಟಮ್ ಇಲ್ಲ ಅಂದರೆ ಈ ಸ್ಕಿನ್ನು ಬ್ರೀತ್ ಮಾಡೋಕ್ಕೆ ಆಗೋದಿಲ್ಲ.
ಓಕೆ ಓಕೆ ಹ್ಞೂ
ಈ ಗಟ್ಟಲ್ಲಿ ಏನು ಗೊತ್ತು ಯಾಕೆ ಹೇಳ್ತಾರೆ ಅಂದರೆ ಅದು ಕ ಸರಿಯಾಗಿ ಹೇಳಿದ್ದಾರೆ. ಈ ಗಟ್ಟಲ್ಲಿ ಏನಾಗಿದೆ ಅಂದರೆ ಈಗ ಈಗ ನಮ್ಮ ಬಾಡಿ ಈಗ ತುಂಬ ಎಲ್ಲ ಸೆಲ್ಸ್ಗಳಿದೆ, ಇಷ್ಟೆಲ್ಲ ಸಿಸ್ಟಮ್ ಎಲ್ಲ ಇದೆ, ಎಲ್ಲ ಬೇರೆ ಬೇರೆ ಎಲ್ಲ ನಮ್ಮಲ್ಲಿ ನೀವು ಹೇಳ್ದಂಗೆ ಅದು ಇದ್ದಾವೆ ನಮ್ಮಲ್ಲಿ. ಈ ಗಟ್ಟಲ್ಲಿ ಇದೆಯಲ್ಲ ಮೈಕ್ರೋಬ್ ಸಿಸ್ಟಮು, ಅದು ಬಾಡಿಯ ಸೆಲ್ಸ್ ಏನಿದೆ ಅದಕ್ಕಿಂತ ಎಷ್ಟೋ ಹೆಚ್ಚು ಮಟ್ಟದಲ್ಲಿದೆ ಅಂದರೆ ಟ್ರಿಲಿಯನ್ಸ್.
ಓಕೆ ಹ್ಞೂ ಹ್ಞೂ
ನಾವು ಬಿಲಿಯನ್ಸ್ ಗಿಲಿಯನ್ಸ್ ಅಂತ ಏನೋ ಸೆಲ್ಸ್ ಹೇಳ್ತೀವಲ್ಲ, ಅದನ್ನೆಲ್ಲ ಮೀರಿಸ್ಬಿಟ್ಟು ಈ ಟ್ರಿಲಿಯನ್ಸ್ ಆಫ್ ಮೈಕ್ರೋಬ್ಸ್ ಏನು what ever this bacterias, viruses ಅವೆಲ್ಲ ತುಂಬಿಕೊಂಡಿದ್ದಾವೆ. ಆಮೇಲೆ ಎಷ್ಟು ವೆರೈಟಿ ಜಾಸ್ತಿ ಇರುತ್ತೋ ಅಷ್ಟು ನಿಮ್ಮ ಗಟ್ಟು ಕೆಲಸ ಚೆನ್ನಾಗಿ ಮಾಡುತ್ತೆ.
Okay okay okay
This is very interesting subject. ನಾನೀಗ ಇದ್ರ ಬಗ್ಗೆನೂ ತುಂಬ ಓದ್ತಾ ಇದ್ದೀನಿ. ಈ ಗಟ್ ಹೆಲ್ತ್ ಬಗ್ಗೆನೇ ಮಾಡೋ ಡಾಕ್ಟ್ರುಗಳಿದ್ದಾರೆ, ಅವ್ರ ಹತ್ರನೂ ಮಾತಾಡ್ತಿದ್ದೀನಿ. ಈಗ ನಾವೇನು ಈ ಪ್ರಯತ್ನಗಳು ಮಾಡ್ಬೇಕಾದ್ರೆ ಈ ಸಾಮಾನ್ಯ ಜ್ಞಾನ, ನಾವೇನು ಟೆಕ್ನಿಕಲ್ಲಾಗೇನೆಲ್ಲ ಹೇಳೋಕ್ಕಾಗೋದಿಲ್ಲ. ಈ ಸಾಮಾನ್ಯ ಜ್ಞಾನ ನಮಗೆ ಬಂದರೆ ಆಗ ನಾವು ಬದಲಾವಣೆ ಮಾಡೋಕ್ಕೆ ಏನು ಬೇಕು, ಏನು ಮಾಡ್ಬೋದು ಅಂತ ಒಂದು ಒಂದು ಪರಿಜ್ಞಾನ ಬರುತ್ತೆ.
ಸರ್, ಈಗ ತುಂಬ ಚೆನ್ನಾಗಿ ಹೇಳಿದೆ ನೀವು ಗಟ್ ಬಗ್ಗೆ ಮತ್ತು ಗಟ್ ಫೀಲಿಂಗು, ಗಟ್ ಕರಳು ಅದ್ರ ಬಗ್ಗೆ ಮಾತಾಡಬೇಕಾದ್ರೆ, ಅಂದರೆ ನಮ್ಮ ಮನಸ್ಸಿನ ಭಾವನೆಗಳಿಗೂ ಮತ್ತು ನಮ್ಮ ಗಟ್ಟು ಕೂಡ ಸಂಬಂಧ ಇದೆ.
ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಹೌದು.
ನಮ್ಮ ಗಟ್ ಹೆಲ್ದಿ ಆಗಿದ್ದರೆ ನಮ್ಮ ಮನಸ್ಸು ಹೆಲ್ದಿ ಆಗಿರುತ್ತೆ ಅನ್ನೋದು ಕೂಡ ಇದೆ. ಸರ್, ಈಗ ನನ್ನ ಒಂದು ಎರಡನೇ ಪ್ರಶ್ನೆ ಏನಂತಂದರೆ, ಈಗ ಗಟ್ ಹೆಲ್ತ್ ಅಂತ ಏನಿರುತ್ತೆ ಅದನ್ನು ಚೆನ್ನಾಗಿ ಇಟ್ಕೊಳ್ಬೇಕು ಅಂತಂದರೆ ನಾವು ಒಂದಷ್ಟು ಡೂಸ್ ಆ್ಯಂಡ್ ಡೋಂಟ್ಸ್ ಇರ್ಬೋದು ಬಹುಶಃ ನನ್ನ ಪ್ರಕಾರ ಅಲ್ವಾ? ಸೊ ಅದು ಏನು ಹೇಳೋಕ್ಕೆ ಇಷ್ಟಪಡ್ತೀವಿ, ಏನು ಮಾಡಬಾರ್ದು, ಏನು ಮಾಡಬೇಕು ಗಟ್ ಹೆಲ್ತ್ಗೆ ಸಂಬಂಧಪಟ್ಟಂತೆ?
ನೋಡಿ, ಇದು ತುಂಬ ಮುಖ್ಯವಾದ ಪ್ರಶ್ನೆ. ಈಗ ನಮ್ಮಲ್ಲಿ ಏನೇನು ಕಾಯಿಲೆಗಳು ಬರ್ತವೆ, ಆಮೇಲೆ stress stress very important stress. ಆಮೇಲೆ ಎಲ್ಲ ಬೇರೆ ಬೇರೆ ಕಾಯಿಲೆಗಳು, ಈಗ ಫಸ್ಟ್ ಬರೋ ಸ್ಟ್ರೆಸ್ಸೇ.
ಕರೆಕ್ಟು,
ಆಮೇಲೆ ಜೊತೆಗೆ ಈ ಇಂಡೈಜೆಷನ್ ಆಗೋದು, ನಿಮಗೆ ಕಾನ್ಸ್ಟಿಪೇಷನ್ ಆಗೋದು, ಇವೆಲ್ಲ ಈ ನಾವು ಗಟ್ ಸಿಸ್ಟಮಿಂದನೇ ಆಗೋದು.
ಕರೆಕ್ಟ್ ಕರೆಕ್ಟ್ ಎಕ್ಸಾಕ್ಟ್ಲಿ.
ಸ್ಟ್ರೆಸ್ಸು ತುಂಬ ಇಂಪಾರ್ಟೆಂಟು.
ತುಂಬ ಚೆನ್ನಾಗಿ ಹೇಳಿದೆ. ಯಾಕೆಂದರೆ ಈಗ ನೋಡಿ ಸರ್, ನಮಗೆ ಏನಾದ್ರು ಸ್ಟ್ರೆಸ್ ಆದಾಗ ಹೊಟ್ಟೆಲಿ ಸಂಕಟ ಆಗುತ್ತೆ.
ಸಂಕಟ ಆಗುತ್ತೆ, ಹೌದು, ಕರೆಕ್ಟ್, ಹೌದು
ಹಾಂ, ಅದು ಏನು ಅಲ್ವಾ, ಅದೇ ಹೊಟ್ಟೆಲಿ ಸಂಕಟ ಆಗುತ್ತಾ ಇದೆ ನನಗೆ ಅಂತ ಅಂತೀವಲ್ಲ ನಾವು. ಏನೋ ಒಂದು ಟೆನ್ಷನ್ ಆದಾಗ ಸಂಕಟ ಆಗ್ತಾ ಇದೆ ನನಗೆ, ಭಯ ಆದಾಗ ಹೊಟ್ಟೆಲಿ ಸಂಕಟ ಆಗುತ್ತೆ. ಸೊ ಅಂದರೆ ಅಲ್ಲಿ ಏನೋ ಎಫೆಕ್ಟ್ ಆಗ್ತಾ ಇದೆ ಅಂತ ಅರ್ಥ ಗಟ್ಟಲ್ಲಿ.
ಹೌದು. ಅದಕ್ಕೆ ಇತ್ತೀಚೆಗಿನ ರಿಸರ್ಚ್ ಏನು ಹೇಳುತ್ತೆ ಅಂದರೆ, ಅದಕ್ಕೆ ಗಟ್ ಆ್ಯಂಡ್ ಬ್ರೈನ್ ಆಕ್ಸಿಸ್ ಅಂತ ಹೇಳ್ತಾರೆ. ಆಕ್ಸಸ್ ಅಲ್ಲ, axis, A X I S ಅಂತ.
Okay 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 okay
ಅಂದರೆ ನೀವು ಹೇಳಿದ ನಿಕಟವಾದ ಸಂಬಂಧ ಇದೆ. ಅದಕ್ಕೆ ಗಟ್ಟನ್ನು ಈಗೇನು ಡಿಫೈನ್ ಮಾಡಿದ್ದಾರೆ ಅಂದರೆ ಈ ಸೈಂಟಿಸ್ಟು ಎಲ್ಲ ಮೆಡಿಕಲ್ ರಿಸರ್ಚಲ್ಲಿ it's A second brain ಅಂತ.
okay
but ನಾನು ಹೇಳ್ತೀನಿ, ಅದು ಚೆನ್ನಾಗಿ ಅವ್ರು ಟೆಕ್ನಿಕಲಾಗಿ ಹೇಳಿದ್ದಾರೆ. ನಾನು ಹೇಳ್ತೀನಿ ನನ್ನ ಪ್ರಕಾರ it's A first brain.
okay
ಇದು ಫಸ್ಟ್ ಬ್ರೈನು, ಸೆಕೆಂಡ್ ಬ್ರೈನು. ಯಾಕೆಂದರೆ ಇಲ್ಲಿ ಏನಾಗ್ತೀವಿ ಇಲ್ಲಿ ಆಗ್ತಾ ಇರುತ್ತೆ.
okay okay okay
You are what you eat, ಭಾಳ ಹಿಂದೆನೇ ಹೇಳಿದ್ದಾರೆ ಇದು. You are what you think. ಈ ಸಿಸ್ಟಮ್ಮು ಇಡೀ ನಮ್ಮ ಎಲ್ಲ ಪ್ರಕ್ರಿಯೆಗಳನ್ನು ಕಂಟ್ರೋಲ್ ಮಾಡುತ್ತೆ. ಏನೇನು ಪ್ರೋಸೆಸ್ ಆಗ್ತಾ ಇದೆ, ಏನೇನು ಥಾಟ್ಸ್ ಬರುತ್ತೆ. ಸೊ ಈ I think ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಬೇಕು ಇದನ್ನ.
ಓಕೆ ಹ್ಞೂ
ಸೊ ಈ ಗಟ್ ಹೆಲ್ತನ್ನ ನೀವು ಕೇಳಿದ್ರಿ ಪ್ರಶ್ನೆ, ಏನೇನು ಮಾಡ್ಬೋದು ಅಂತ.
ಹ್ಞೂ ಹ್ಞೂ ಎಸ್ ಎಸ್
ಒಂದು ಏನೇನು ಮಾಡಬಾರ್ದು ಅಂತ ಹೇಳ್ತೀನಿ ನಾನು ಫಸ್ಟ್, ಅದನ್ನು ಹೇಳ್ತೀನಿ.
ಹಾಂ, ಫಸ್ಟ್ ಅದನ್ನು ಹೇಳ್ಬಿಡಿ. ಈ ಫಸ್ಟ್ ಅದನ್ನು ಹೇಳ್ಬಿಟ್ರೆ ಆಮೇಲೆ ನಾವು ಸ ಹ್ಞೂ
ಹೌದು, ಅದಕ್ಕೇನು ಅದಕ್ಕೇನು ಸರಿ ಮಾಡ್ಬೋದು ಅಂತ. ಫಸ್ಟ್ ಆಫ್ ಆಲ್ ಗಟ್ಗೆ it needs original food.
Okay,
Original ಮೂಲ ಆಹಾರ ಬೇಕು ಗಟ್ಗೆ.
original ಮೂಲ ಆಹಾರ ಅಂದರೆ ಪ್ರೊಸೆಸ್ಡ್ ಆಗದೇ ಇರೋವಂಥದ್ದು.
ಪ್ರೋಸೆಸ್ ಆಗಬಾರ್ದು, ಆಗಿದ್ದರೆ ಮಿನಿಮಲ್ ಪ್ರೋಸೆಸ್
ಓಕೆ, ಮಿನಿಮಲ್ ಪ್ರೊಸೆಸ್ ಆಗಿರ್ಬೇಕು, ಕರೆಕ್ಟ್. ಒಂದು ಹಂತ ಪ್ರೊಸೆಸ್ ಅಂತೂ ಮಾಡಲೇಬೇಕಾಗತ್ತೆ.
ಮಾಡಲೇಬೇಕು. ಅದು ಅದು ಸುಮ್ಮನೆ ನಾವೇನು ಎಲ್ಲ ನಾನು ಗಟ್ಟಿಯಾಗಿ ಹಾಗೆ ತಿಂದ್ಬಿಡ್ತೀನಿ ಅಂತ ಹೇಳೋಕ್ಕಾಗೋದಿಲ್ಲ.
ಹಾಂ,
ಬಟ್ ಮಿನಿಮಲ್ ಪ್ರೋಸೆಸ್ ಆಗಬೇಕು. ನೀವು ಪ್ರೋಸೆಸ್ ಆ ತಗೋಬಾರ್ದು. ಎರಡನೇದು ತುಂಬ ಇಂಪಾರ್ಟೆಂಟು, ನೀವು ನಿದ್ರೆ ಕೆಡಬಾರ್ದು. Your sleep also depends.
Okay okay okay
ನಿಮಗೆ ಡೈಜೆಷನ್ ಆಗೋದಿಲ್ಲ ನಿದ್ರೆ. ಸರಿಯಾದ ರೀತಿ ಏಳೆಂಟು ಗಂಟೆ ನಿದ್ರೆ ಬೇಕು. ಯಾಕೆ ಹೇಳ್ತೀನಿ ಅಂದರೆ ಮುಖ್ಯವಾಗಿ ಜನ ನಿದ್ರೆ ಮಾಡೋದೇ ಕಡಿಮೆ ಮಾಡಿದ್ದಾರೆ ಅನ್ಸುತ್ತೆ. ಯಾವಾಗಲೂ ವಾಟ್ಸಪ್ಪಲ್ಲೇ ರಾತ್ರಿ ಎಲ್ಲ ನನಗೆ ಅನಿಸ್ತಾ ಇದೆ ಇತ್ತೀಚೆಗೆ ಇದೊಂದು ಯೋಚನೆನೂ ಬರ್ತಾ ಇದೆ, ನಿದ್ರೆ ಸರಿಯಾಗಿ ಮಾಡಿ.
ಹೌದು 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 ಹೌದು
ಸೊ ಮೂರನೇದು ಏನಂತಂದರೆ ನೀರು ತಗೊಳ್ಳದೆ ಇರೋದು. ತುಂಬ ಅಕ್ಸಸ್ ಇದೆ between our water intake and the gut system.
Okay okay
ಮೂರನೇದು. ನಾಲ್ಕನೇದು ಫಿಸಿಕಲ್ ಎಕ್ಸಸೈಸ್. ಹ್ಞೂ ನೀವು ಎಕ್ಸಸೈಸ್ ಮಾಡಿಲ್ಲ ಅಂದರೆ ನಿಮ್ಮ ಗಟ್ ಸಿಸ್ಟಮ್ ಚೆನ್ನಾಗಿರೋದಿಲ್ಲ.
ಓಕೆ ಹ್ಞೂ ಎಕ್ಸಾಕ್ಟ್ಲಿ ಹ್ಞೂ
ನೋಡಿ ಎಷ್ಟು ಒಂದೊಂದಕ್ಕೆ ಒಂದೊಂದಕ್ಕೆ ಭಾಳ ಇದಾಗಿದೆ. ಏನೆಲ್ಲ ಗಾರ್ಬೇಜ್ ನಾವು ಏನೆಲ್ಲ ಹಾಕ್ತಾಯಿದ್ದೀವಿ ಹೊಟ್ಟೆಗೆ, ಏನೆಲ್ಲ ಹಾಕ್ತಾಯಿದ್ದೀವಿ. ಹೆಚ್ಚು ನಾನು ನಾನು ನೋಡ್ತಾ ಇರೋದು ಹೆಚ್ಚು ನಾವು ninety percent we are putting processed food. ಅದ್ರ ಬಗ್ಗೆ ತುಂಬ ಮಾಹಿತಿಗಳಿದ್ದಾವೆ.
ಹೌದು,
ಅದು ಮನೆಯಲ್ಲೇ ಪ್ರೋಸೆಸ್ ಫುಡ್ ಹಾಕ್ತಾಯಿದ್ದೀವಿ.
ನಾವು ಮನೇಲಿ ಊಟ ಮಾಡಿದ್ರೆ ಒಳ್ಳೇದು ಅಂತ ಅನ್ಕೋತೀವಿ, ಬಟ್ ಮನೇಲೂ ಕೂಡ ಪ್ರೊಸೆಸ್ಡ್ ಫುಡ್ಡೇ ಸುಮಾರಿದೆ.
ಫುಡ್ಡೇ ಇದೆ, ಫಿಟ್ ಫ್ರಮ್ ಫ್ಯಾಕ್ಟ್ರಿ.
ಓಕೆ ಹ್ಞೂ ಹ್ಞೂ ಓಕೆ
ಯಾವ್ಯಾವುದು ನಿಮ್ಮ ಪ್ರೋಸೆಸ್ ಆಗುತ್ತೆ, ಎಲ್ಲೆಲ್ಲಿ ಪ್ಯಾಕಾಗಿ ಬಂದಿರುತ್ತೆ, ಅದೆಲ್ಲ ಆ್ಯಂಟಿ ಗಟ್ ಫುಡ್.
ಓಕೆ
ಒರಿಜಿನಲ್ ತಿನ್ನಬೇಕು. ಅದಕ್ಕೆ ನಾವು ಒರಿಜಿನಲ್ ಫುಡ್ ಅಂತ ಹೇಳೋದು, ಮೂಲ ಆಹಾರ. ಕಡಲೆಕಾಯಿ ತಿಂದು ಕಡಲೆಕಾಯಿ ಎಣ್ಣೆಗೂ ಕಡಲೆಕಾಯಿ ನಿನ್ನೇನೋ ಒಂದು ಬಾಡ್ ತಿಂದರೆ ಡಿಫ್ರೆನ್ಸ್ ಇದೆ. ಕಡಲೆ ಬೀಜ ತಿಂತೀವಲ್ಲ ನಾವು, ಅಲ್ಲ, ಸಣ್ಣ ಉದಾಹರಣೆ ಹೇಳ್ತಾ ಇರೋದು.
ಹೌದು, ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ okay.
There is a difference.
ಅಂದರೆ ಕಡಲೆ ಬೀಜ ತಿನ್ನೋದಕ್ಕೂ ಕಡಲೆಕಾಯಿ ಎಣ್ಣೆ ತಿನ್ನೋದಕ್ಕೂ ಡಿಫ್ರೆನ್ಸ್ ಇದೆ ಅಂತ.
ಆ ಎಣ್ಣೆ ಇನ್ನೇನೋ ಮಾಡಿ ಕರ್ದು ತಿಂತೀವಿ, ಇನ್ನೇನೋ ಮೇಲಕ್ಕೆ ಹೋಗುತ್ತೆ ಅಲ್ವಾ?
ಹಾಂ, ಪ್ರೊಸೆಸ್ಡ್. ಹಾಂ, ಹೌದು ಹೌದು ಹೌದು
ಸಿಸ್ಟಮ್ ಒಂದು ಇದೆ ಅಲ್ಲ, ಅದೇ ಥರ. ಸೊ ಫ್ರೂಟು, ನೀವು ಫ್ರೂಟ್ ತಿಂತೀರಾ, ಫ್ರೂಟ್ ಜ್ಯೂಸ್ ತಿಂತೀರಾ, ಆ ಫ್ರೂಟಲ್ಲಿ ಇನ್ನೂ ಹತ್ತು ವೆರೈಟಿ ಏನೋ ಮಾಡಿಬಿಟ್ಟು ಅದಕ್ಕೆಲ್ಲ ಹಾಕಿ ಬಣ್ಣಗಳು ಹಾಕಿ ಅದೊಂದು ಇನ್ನೊಂದು ಮಾಡ್ತಾರೆ. ಗಡ್ಬಡ್ ಅಂತ ಉದಾಹರಣೆ ಹೇಳ್ತಾರೆ. ನಾನು ನಾನು ಯಾವುದ್ರ ಬಗ್ಗೆ ಒಂದು ಯಾವುದೋ ಒಂದು ಟಾರ್ಗೆಟ್ ಮಾಡಿ ಹೇಳ್ತಾ ಇಲ್ಲ, ಅರ್ಥ ಆಗಬೇಕಲ್ಲ what is processed, what is not processed ಅಂತ.
ಹೌದು. ಹ್ಞೂ ಹ್ಞೂ ಓಕೆ,
ನೀವು ಫ್ರೂಟ್ಗೂ ಫ್ರೂಟ್ ಜ್ಯೂಸ್ಗೂ ತುಂಬ ಡಿಫ್ರೆನ್ಸ್ ಇದೆ.
ತುಂಬ ಡಿಫ್ರೆನ್ಸ್. Yes yes.
ನೀವು ನೋಡಿ ಸಿಸ್ಟಮ್ ಹೇಗಿದೆ ಅಂದರೆ, ನಮ್ಮ ನೇಚರು ಈ ಆಕ್ಸಿಡೇಷನ್ ಅಂತ ಆಗುತ್ತೆ. ಅಂದರೆ ನೀವು ಫ್ರೂಟ್ ಕಟ್ ಮಾಡಿದ ತಕ್ಷಣವೇ ಇಪ್ಪತ್ತೈದು ಪರ್ಸೆಂಟ್ ಕಟ್ ಮಾಡೋದೊಂದು ಸ್ವ ಸ್ವಲ್ಪ ಹೊತ್ತಿನಲ್ಲಿ ಹೋಗ್ಬಿಡುತ್ತೆ ಎಲ್ಲ, ಎಲ್ಲ ನ್ಯೂಟ್ರಿಯೆಂಟ್ಸ್ ಹೋಗ್ಬಿಡುತ್ತೆ.
ಓಕೆ ಓಕೆ okay
cut ಮಾಡಲೇಬಾರ್ದು, ಹಂಗೆ ತಿನ್ನಬೇಕು.
ಓಕೆ ಓಕೆ.
ಯಾವ ಒರಿಜಿನಾಲಿಟಿ, ಈ ಒರಿಜಿನಾಲಿಟಿಗೆ ಹೋಗ್ಬೇಕು ನಾವು.
ಓ ಹೋ ಹೋ. Okay okay okay. ಓ ಸೂಪರ್. ನೋಡಿ, ಇಲ್ಲಿ ಮೂರು ಥರ ಆಯ್ತು ನನಗೆ. ಒಂದು ಫ್ರೂಟ್ ತಿನ್ನೋದು, ಇನ್ನೊಂದು ಫ್ರೂಟನ್ನು ಕಟ್ ಮಾಡಿ ತಿನ್ನೋದು, ಇನ್ನೊಂದು ಇನ್ನೊಂದು ಫ್ರೂಟ್ ಜ್ಯೂಸ್ ಮಾಡಿ ತಿನ್ನೋದು. ಸೊ ಫ್ರೂಟ್ ಜ್ಯೂಸ್ ತಿನ್ ಮಾಡೋದು ವರ್ಸ್ಟು, ಇದು ಮಧ್ಯಮ ಫ್ರೂಟನ್ನು ಕಟ್ ಮಾಡಿ ತಿನ್ನೋದು. ಬೆಸ್ಟ್ ಅಂದರೆ ಫ್ರೂಟನ್ನು ಹಾಗೆ ತಿನ್ನೋದು.
ಹಂಗೆ ತಿನ್ನೋದು. ನಾನು ಯಾವತ್ತೂ ಕಟ್ ಮಾಡಿ ತಿನ್ನೋದಿಲ್ಲ. ನಮ್ಮ ಮನೆಯಲ್ಲಿ ನಾವೇ ಅಭ್ಯಾಸ ಮಾಡ್ಕೊಂಡಿದ್ದೀವಿ.
ಕರೆಕ್ಟ್. ಈಗ ನೋಡಿ, ಈಗ ಹೆಂಗೆ ಚೇಂಜ್ ಆಗಿದೆ ಅಂತಂದರೆ, ನಾವು ಮುಂಚೆ ನಾವು ಚಿಕ್ಕವರಿದ್ದಾಗ ಮಾವಿನ ಹಣ್ಣು ತೋಟಕ್ಕೆ ಹೋಗ್ತಿದ್ವಿ, ಫ್ರೆಂಡ್ಸ್ ತೋಟ ಎಲ್ಲ ಇರ್ತಿತ್ತು. ಬುಟ್ಟಿಲೆಲ್ಲ ಮಾವಿನ ಹಣ್ಣು ಹಾಕ್ಕೊಂಡು ಕಟ್ ಮಾಡ್ತಿರಲಿಲ್ಲ. ಮಾವಿನ ಹಣ್ಣು ತೊಗೊಂಡು ಅದನ್ನ ಮೇಲೆ ಸ್ವಲ್ಪ ಅದನ್ನ ಮೇಲಿನ ತೆಗೆದು ತೆಗೆದು ಮೇಲಿನ ತೆಗೆದು ಅದನ್ನೆಲ್ಲ ಮೆತ್ತಗೆ ಮಾಡಿ ಫುಲ್ ಅಷ್ಟು ಸಿಪ್ಪೆ ಸಮೇತ ಕೆಲವೊಂದ್ಸಲ ಸಿಪ್ಪೆ ಬಿಸಾಕ್ತಿದ್ವಿ.
ಸಿಪ್ಪೆ ಸಮೇತ ನಾವು ಸಿಪ್ಪೆ ಸಮೇತ ತಿನ್ನೋದು, ಇವತ್ತು ತಿಂತೇನೆ.
ಹೌದಾ ಹೌದಾ?
ತುಂಬ ಅದ್ಭುತ. ಯಾಕಂದರೆ ಅದರೊಳಗೆ ನ್ಯೂಟ್ರಿಯೆಂಟ್ ಜಾಸ್ತಿ ಇರೋದು. In every peel of the fruit there is more nutrients.
Okay okay okay
ನಾವು ಅಂದ್ಕೊಂಡಿದ್ದೀವಿ ಒಳಗಡೆ ಇರೋದ್ರೊಳಗೆ ಅಂತ, ಹೊರ್ಗಡೆದೇ strong.
okay.
That is the original food.
Sir, ಯಾವುದೆಲ್ಲ ಸಿಪ್ಪೆ ತಿನ್ ತಿಂತಾರೆ ಸರ್ ಯೂಶ್ವಲಿ? ತಿ ಅಂದರೆ ಈಗ ಕೆಲ ನನ್ನ ಫ್ರೆಂಡ್ ನನ್ನ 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 ಬ್ರದರು ಬಾಳೆಹಣ್ಣಿನ ಸಿಪ್ಪೆ ತೆಗೆದ ಮೇಲೆ ಅದ್ರ ಒಳಗಡೆದು ಏನಿರುತ್ತಲ್ಲ, ಆ ಬಾಳೆಹಣ್ಣಿನ ಸಿಪ್ಪೆ ಒಳಗಡೆ ಇರುತ್ತಲ್ಲ, ಅದನ್ನು ತೆಗೆದು ಕೆರೆದು ಅದನ್ನು
ಭಾಳ ಒಳ್ಳೇದು. ಅಲ್ಲ, ಬಾಳೆಹಣ್ಣು ಸಿಪ್ಪೆನೂ ತಿನ್ಬೋದು ಬೇಕಾದ್ರೆ.
ಸಿಪ್ಪೆನೂ ತಿನ್ಬೋದು ಅಂತ ಹೇಳ್ತಾರೆ.
ಮೀನ್ಸ್ ನಾನು ಎಷ್ಟು ತಿಂತೀನಿ, ನಾನು ತುಂಬ ನಮ್ಮ ಇದ್ರದ್ದು ಬರುತ್ತೆ, ನಮ್ಮ ಕೊಡಗಿನ ತೋಟದಿಂದ ಬರೋ ಬಾಳೆಹಣ್ಣು ಯಾವುದೇ ಕೆಮಿಕಲ್ ಇರೋದಿಲ್ಲ ಅದರೊಳಗೆ, ಎಲ್ಲ ಪೂರ್ತಿ ತಿನ್ನೋ. ಸಪೋಟ ನಿಮಗೆ, ಆ ಸೀಬೆಕಾಯಿ ಆಯಿತಾ, ಆಮೇಲೆ ನಿಮಗೆ ಸಪೋಟನೂ ಅಷ್ಟೇ.
ಸಪೋಟ ಸಿಪ್ಪೆನೂ ತಿನ್ ಆ ಸೀಬೆಕಾಯಿ ತಿಂತೀವಿ,
ಅಯ್ಯೋ ಸಪೋಟ ಬಿ ಅದು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಆ್ಯಪಲ್ ನೀವು ತಿಂದರೆ, ಆ್ಯಪಲ್ ತಿಂದರೆ, ಆಮೇಲೆ ಪಪ್ಪಾಯ ನಾನು ಎಷ್ಟೋ ಸರಿ ನಾನು ಹಾಗೆ ಕಟ್ ಮಾಡಿಕೊಂಡು ಪೂರ್ತಿ ತಿಂದಿದ್ದೀನಿ.
ಆ್ಯಪಲ್ ತಿಂತೀವಿ ಅಫ್ಕೋರ್ಸ್. ಹೌದಾ? ಬಟ್ ಪಪ್ಪಾಯದು ತುಂಬ ಕ ಗಟ್ಟಿ ಕಹಿ ಇರುತ್ತಲ್ಲ ಸರ್?
ಸರ್ ಏನು ಗೊತ್ತು sir, it's a matter of habit, hundred percent.
Okay, ಹೌದಾ
ನಾನು ಬೆಳಗ್ಗೆನೂ ತಿನ್ಕೊಂಬಂದಿದ್ದೀನಿ, ಪೂರ್ತಿ ಪಪ್ಪಾಯ ಸಣ್ಣದು ಪೂರ್ತಿ ತಿಂದು ಎಲ್ಲ ತಿನ್ಕೊಂಡು ಬಂದೆ.
ಹೌದಾ?
ಹ್ಞೂ
So this news for me.
ತುಂಬ ಜನ ತಿಂತಾರೆ ಆ ರೀತಿ. ಅದು ಅಭ್ಯಾಸ ಮಾಡ್ಕೋಬೇಕಷ್ಟೆ. ಕೆಲವು ಹಲಸಿನ ಪ ಪೂರ್ತಿ ತಿನ್ನೋಕ್ಕಾಗ
Obviously ಅದಕ್ಕೆ ನಾನು ಕೇಳಕ್ಕೆ ಕೇಳಿದೆ.
ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ ಅಲ್ಲಲ್ಲಿ ತಿನ್ಬೋದು.
ಓಕೆ, ದಯವಿಟ್ಟು ಅದನ್ನ ನೆನ್ಪಿಟ್ಕೊಳ್ಳಿ ಮತ್ತೆ ಅಲ್ಲಿ.
ಹ್ಞೂ So this is gut friendly ಅಂದರೆ ಒರಿಜಿನಲ್ ಫುಡ್.
ಹ್ಞೂ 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 ಸರ್, ತುಂಬ ಧನ್ಯವಾದ ನಿಮಗೆ ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕಾಗಿ ಮತ್ತು ಈ ಒಂದು ಗಟ್ ಬಗ್ಗೆ ಸಾಕಷ್ಟು ಮಾಹಿತಿ ಕೊಟ್ರಿ. ಗಟ್ ನೆಪದಲ್ಲಿ ಸಾಕಷ್ಟು ಬೇರೆ ಬೇರೆ ಒಳ್ಳೆ ಮಾಹಿತಿಗಳು ಕೂಡ ನಮಗೆ ಸಿಕ್ಕು. ತುಂಬ ತುಂಬ thanks ನಿಮಗೆ. ಸೊ ಸ್ನೇಹಿತರೆ, ಇದು ತಾಯಿ ಬೇರು ಕಾರ್ಯಕ್ರಮದ ಮತ್ತೊಂದು ಸಂಚಿಕೆಯನ್ನು ನೋಡಿದ್ವಿ. ಇದರಲ್ಲಿ ನಾವು ಡೈಜೆಸ್ಟಿವ್ ಸಿಸ್ಟಮ್ ಅಂದರೆ ಜೀರ್ಣಾಂಗ ವ್ಯವಸ್ಥೆ ಅಥವಾ ನಾವು ಗಟ್ ಅಂತ ಇಂಗ್ಲೀಷಲ್ಲಿ ಕರಿತೀವಿ, ಅದ್ರ ಬಗ್ಗೆ ಮಾತಾಡಿದ್ವಿ. ಅದ್ರ ಜೊತೆಗೆ ಸಾಕಷ್ಟು ವಿಚಾರಗಳನ್ನ ಮಾತಾಡಿ. ದಯವಿಟ್ಟು ಈ ವಿಡಿಯೋನ ನಿಮ್ಮ ಎಲ್ಲ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ವಿಶೇಷವಾಗಿ ಹೆಲ್ತ್ ಕಾನ್ಷಿಯಸ್ ಇರುವಂಥ ಫ್ರೆಂಡ್ ಜೊತೆಗೆ ಅಥವಾ ಹೆಲ್ತ್ ಹೆಲ್ತ್ ಕಾನ್ಷಿಯಸ್ ಇರದೇ ಇರುವಂಥ ಫ್ರೆಂಡ್ಸ್ ಜೊತೆಗೆ, ಅವ್ರ ಜೊತೆಗೂ ಶೇರ್ ಮಾಡ್ಕೊಳ್ಳಿ. ಯಾಕಂದರೆ ಅವ್ರಿಗೆ ಜಾಸ್ತಿ ಇದು ಅವಶ್ಯಕತೆ ಇದೆ. ಮತ್ತು ಇದನ್ನು ಅದು ಸಾಧ್ಯವಾದಷ್ಟು ಫಾಲೋ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ವಿಡಿಯೋನ ಲೈಕ್ ಮಾಡಿ. ಮತ್ತು ಏನಾದ್ರು ಪ್ರಶ್ನೆಗಳಿದ್ದರೆ ಫುಡ್ ಬಗ್ಗೆ ಇರ್ಬೋದು ಅಥವಾ ಹೆಲ್ತ್ ಬಗ್ಗೆ ಇರ್ಬೋದು, ಆರ್ಗ್ಯಾನಿಕ್ ಬಗ್ಗೆ ಇರ್ಬೋದು, ಏನೇ ಪ್ರಶ್ನೆಗಳಿದ್ರೂ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ತಾಯಿ ಬೇರು ಕಾರ್ಯಕ್ರಮ. ನಮಸ್ಕಾರ.